ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಗೆ ಈಗ ಬರೋಬ್ಬರಿ ಐವತ್ತು ವರ್ಷಗಳು ಆ ಕರಾಳ ಪರ್ವಕ್ಕೆ ಐವತ್ತು ವರ್ಷ ಆಗಿದೆ ಅಂದರೆ ಅನೇಕರಿಗೆ ಆಶ್ಚರ್ಯ ಆಗುತ್ತೆ ವಿಸ್ಮಯ ಕೂಡ ಆಗುತ್ತೆ ದುಃಖ ಆಗುತ್ತೆ ಸಂಭ್ರಮ ಕೂಡ ಆಗುತ್ತೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎಪ್ಪತ್ತೇಳರವರೆಗೆ ನಡೆದ ತುರ್ತು ಪರಿಸ್ಥಿತಿ ವಿರುದ್ಧದ ಒಂದು ಜನಕ್ರಾಂತಿಯ ಸತ್ಯ ಕತೆ ಹಾಗೂ ಹೋರಾಟ ಅದನ್ನು ನೆನಪಿಸಿಕೊಂಡಾಗ ಅದರಲ್ಲಿ ಭಾಗವಹಿಸಿದವರೆಲ್ಲರಿಗೂ ಇಂತಹ ಭಾವನೆಗಳು ಬರೋದು ಸಹಜ ತುರ್ತು ಪರಿಸ್ಥಿತಿ ಯಾಕೆ ನಮ್ಮ ದೇಶಕ್ಕೆ ಹೇರಲ್ಪಡ್ತು ಅನ್ನೋದು ಈಗಿನ ಪೀಳಿಗೆಗೆ ಅಷ್ಟಾಗಿ ತಿಳಿದಿಲ್ಲ ಅದಕ್ಕೆ ಕಾರಣವೂ ಇದೆ ಯಾಕೆಂದರೆ ಐವತ್ತು ವರ್ಷಗಳಾಯಿತು ಈಗ ಹೊಸ ಪೀಳಿಗೆ ಬಂದಿದೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದೇಶದ ಪ್ರಧಾನಿಯಾಗಿದ್ದಂಥ ಇಂದಿರಾ ಗಾಂಧಿಯ ವಿರುದ್ಧ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪನ್ನು ಕೊಡ್ತು ಆ ತೀರ್ಪು ಅದರ ಸಾರಾಂಶ ಏನು ಅಂದರೆ ಗಾಂಧಿ ಭ್ರಷ್ಟಾಚಾರ ಎಸಗಿದ್ದಾರೆ ಹಾಗಾಗಿ ಅವರ ವಿರುದ್ಧ ಭ್ರಷ್ಟಾಚಾರ ಸಾಬೀತಾಗಿರೋದ್ರಿಂದ ಅವರು ಈ ಚುನಾವಣೆಯಲ್ಲಿ ಗೆದ್ದರೂ ಕೂಡ ಅನರ್ಹರು ಹಾಗೂ ಆರು ವರ್ಷ ಅವರು ಸ್ಪರ್ಧಿಸುವಂತಿಲ್ಲ ಅನ್ನೋದು ತೀರ್ಪು ಅಲಹಾಬಾದ್ ಹೈಕೋರ್ಟಿನ ನ್ಯಾಯಾಧೀಶರಾದಂಥ ಜಗಮೋಹನ್ ಲಾಲ್ ಈ ತೀರ್ಪನ್ನು ಕೊಟ್ಟಾಗ ಇಂದಿರಾ ಗಾಂಧಿ ಬಹಳ ಗಾಬರಿಯಾದರು ಆದರೆ ಆಕೆ ಒಂದು ಹಠ ಇತ್ತು ಅಧಿಕಾರವನ್ನು ಹೇಗೋ ಬಿಡಬಾರ್ದು ಅಂತ ಅದಕ್ಕಾಗಿ ಆಕೆ ಬೇರೆ ಬೇರೆ ಪ್ರಮುಖರನ್ನೆಲ್ಲ ಸೇರಿಸ್ಕೊಂಡು ಏನು ಮಾಡ್ಬೋದು ಅಂತ ಒಂದು ದೊಡ್ಡ ಷಡ್ಯಂತ್ರವನ್ನು ರೂಪಿಸಿದರು ಅದರ ಪರಿಣಾಮವೇ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರ ಮಧ್ಯರಾತ್ರಿ ಘೋಷಣೆ ಮಾಡಿದಂಥ ತುರ್ತು ಪರಿಸ್ಥಿತಿ ತುರ್ತು ಪರಿಸ್ಥಿತಿಯನ್ನು ಸಾಧಾರಣವಾಗಿ ದೇಶದಲ್ಲಿ ಯಾಕೆ ಘೋಷಣೆ ಮಾಡ್ತಾರೆ ಅಂದರೆ ದೇಶದಲ್ಲಿ ಬರಗಾಲ ಭೀಕರವಾದ ಪ್ರವಾಹ ಚಂಡಮಾರುತ ಇಂಥ ಸಂದರ್ಭಗಳಲ್ಲಿ ಘೋಷಣೆ ಮಾಡ್ತಾರೆ ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಭೀಕರ ಬರಗಾಲ ಇರಲಿಲ್ಲ ಚಂಡಮಾರುತ ಇರಲಿಲ್ಲ ಇನ್ಯಾವುದೇ ಕಠಿಣ ಪರಿಸ್ಥಿತಿಯೂ ಇರಲಿಲ್ಲ ಆಗಿದ್ದಂಥ ಒಂದೇ ಪರಿಸ್ಥಿತಿ ಅಂದ್ರೆ ಇಂದಿರಾ ಗಾಂಧಿ ಅಧಿಕಾರ ಹೋಗುವಂತ ಸ್ಥಿತಿ ಇತ್ತು ಕೇವಲ ಅಧಿಕಾರವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಇಂದಿರಾ ಗಾಂಧಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಸಾರಿದ್ರು ತುರ್ತು ಪರಿಸ್ಥಿತಿಯ ಸಂಕ್ಷಿಪ್ತ ಸಾರಾಂಶ ಏನು ಅಂದರೆ ಆಡಳಿತ ಪಕ್ಷದ ವಿರುದ್ಧ ಯಾರು ಮಾತಾಡಿಕೊಡುದು ಎಲ್ಲ ವಿರೋಧ ಪಕ್ಷದ ನಾಯಕರನ್ನ ಬಂಧಿಸಲಾಯ್ತು ಜೈಲಿಗಟ್ಟಲಾಯ್ತು ಆಗ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ವಾಜಪೇಯಿ ಜೊತೆಗೆ ಬೇರೆ ಬೇರೆ ಪಕ್ಷದ ಮಧು ದಂಡವತೆ ಜಾರ್ಜ್ ಫರ್ನಾಂಡಿಸ್ ಅಡ್ವಾಣಿ ಥರ ಎಲ್ಲರನ್ನೂ ಕೂಡ ಬಂಧನದಲ್ಲಿಟ್ಟರು ಮೊರಾರ್ಜಿ ದೇಸಾಯಿ ಜಯಪ್ರಕಾಶ್ ನಾರಾಯಣ್ ಇಂಥವ್ರನ್ನೆಲ್ಲ ಜೊತೆಗೆ ಪತ್ರಿಕೆಗಳಿಗೆ ಸೆನ್ಸಾರ್ ಅಂದ್ರೆ ಒಂದು ರೀತಿ ಪತ್ರಿಕೆಗಳ ಬಾಯಿಗೆ ಬೀಗ ಪತ್ರಿಕೆಯವರು ಸರ್ಕಾರದ ವಿರುದ್ಧ ಏನನ್ನೂ ಮಾತಾಡುವಂತಿಲ್ಲ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಜೊತೆಗೆ ನ್ಯಾಯಾಂಗದಲ್ಲೂ ಕೂಡ ಒಂದು ರೀತಿಯ ದಿಗ್ಬಂಧನ ನ್ಯಾಯಾಧೀಶರು ನೇರವಾದ ತೀರ್ಪನ್ನು ಕೊಡುವಂತಿಲ್ಲ ಸರ್ಕಾರದ ಪರವಾಗಿ ಕೊಡಬೇಕು ಹೀಗೆ ಇಡೀ ದೇಶದಲ್ಲಿ ಒಂದು ರೀತಿಯ ಭಯದ ಭಯ ಭಯಗ್ರಸ್ತವಾದ ವಾತಾವರಣ ಸ್ವಲ್ಪ ದಿವಸ ಹೀಗೆ ಮೌನವಾಗಿತ್ತು ಇಡೀ ದೇಶ ಇಂದಿರಾ ಗಾಂಧಿ ತಿಳ್ಕೊಂಡಿದ್ರು ನಾನು ತುರ್ತು ಪರಿಸ್ಥಿತಿ ಸಾರಿದ್ರಿಂದ ತುಂಬ ಒಳ್ಳೆಯದಾಗಿದೆ ಈ ದೇಶದಲ್ಲಿ ಯಾರೂ ಕೂಡ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇಲ್ಲ ಅಂತ ನಿಜಕ್ಕೂ ಮೌನ ನೆಲೆಸಿತ್ತು ಆದರೆ ಆ ಮೌನ ಸ್ಮಶಾನದ ಮೌನ ಆಗಿರಲಿಲ್ಲ ಈ ಯುದ್ಧಕ್ಕಿಂತ ಮುಂಚೆ ಒಂದು ಮೌನ ನೆಲೆಸುತ್ತೆ ದೇಶದಲ್ಲಿ ಯುದ್ಧಕ್ಕಿಂತ ಮುಂಚೆ ಅದರ ಸಿದ್ಧತೆಗಾಗಿ ಮೌನವಾಗಿರುತ್ತೆ ಅಂತಹ ಮೌನ ಅದಾಗಿತ್ತು ಆ ಮೌನವನ್ನು ಒಡೆದು ಸಾವಿರದ ಒಂಬೈನೂರ ಎಪ್ಪತ್ತೈದರ ನಂತರ ಆ ತುರ್ತು ಪರಿಸ್ಥಿತಿ ಸಾರಿದ ನಂತರ ಇಡೀ ದೇಶದಲ್ಲಿ ಜನಕ್ರಾಂತಿಯ ಬುಗಿಲು ಮೇಲೆಳ್ತು ಎಲ್ಲ ಕಡೆ ಸತ್ಯಾಗ್ರಹ ಪರ್ವ ಆರಂಭ ಆಯಿತು ಆರ್ ಎಸ್ ಎಸ್ ಮೇಲೆ ಕೂಡ ಬ್ಯಾನ್ ಹಾಕಿದ್ರು ಆದರೆ ಆರ್ ಎಸ್ ಎಸ್ನ ಅನೇಕ ನಾಯಕರನ್ನು ಬಂಧಿಸಿದರೂ ಕೂಡ ಹೊರಗಡೆ ಇದ್ದಂಥ ಕಾರ್ಯಕರ್ತರು ಹಿರಿಯ ಅಧಿಕಾರಿಗಳು ಎಲ್ಲ ಸೇರಿ ದೇಶದ ಮೇಲೆರಿಗೆ ಇರುವಂಥ ಈ ಸ್ವಾತಂತ್ರ್ಯದ ಹರಣ ಸರ್ವಾಧಿಕಾರ ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ನಿಶ್ಚಯ ಮಾಡಿದರು ಬೇರೆ ಬೇರೆ ಪಕ್ಷದವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಲೋಕ ಸಂಘರ್ಷ ಸಮಿತಿ ಅನ್ನುವಂಥ ಒಂದು ಹೊಸ ಸಂಘಟನೆಯನ್ನು ಹಮ್ಮಿಕೊಂಡು ಅದರ ಅಡಿಯಲ್ಲಿ ಸತ್ಯಾಗ್ರಹ ಪ್ರಾರಂಭ ಆಯಿತು ನೋಡ್ತಾ ನೋಡ್ತಾ ಇಡೀ ದೇಶದಲ್ಲಿ ಎಲ್ಲ ಕಡೆ ಸತ್ಯಾಗ್ರಹ ಪರ್ವ ಶುರುವಾಯಿತು ಅದು ಅಹಿಂಸಾತ್ಮಕ ಸತ್ಯಾಗ್ರಹ ಆಗಿತ್ತು ಯಾವುದೇ ಹಿಂಸೆ ಇರಲಿಲ್ಲ ಸರ್ಕಾರದ ವಿರುದ್ಧ ಹಿಂಸಾತ್ಮಕ ಪ್ರತಿಕ್ರಿಯೆ ಇರಲಿಲ್ಲ ಕೇವಲ ಸರ್ವಾಧಿಕಾರಕ್ಕೆ ಧಿಕ್ಕಾರ ಮಹಾತ್ಮ ಗಾಂಧಿ ಜೈಗೆ ಜೈ ಮತ್ತು ಸರ್ವಾಧಿಕಾರ ತೊಲಗಲಿ ತುರ್ತು ಪರಿಸ್ಥಿತಿ ರದ್ದಾಗಲಿ ಇಂಥ ಘೋಷಣೆಯನ್ನು ಬಿಟ್ಟರೆ ಬೇರೆ ಯಾವುದೇ ಘೋಷಣೆ ಇರಲಿಲ್ಲ ಆದರೆ ಸರ್ಕಾರಕ್ಕೆ ಇದನ್ನು ಸಹಿಸೋಕ್ಕಾಗಲಿಲ್ಲ ಸರ್ಕಾರದ ವಿರುದ್ಧ ಈ ರೀತಿ ಸತ್ಯಾಗ್ರಹ ಮಾಡ್ತಿದ್ದಾರೆ ಅಂಥೇಳಿ ಸತ್ಯಾಗ್ರಹ ಮಾಡಿದಂಥ ಎಲ್ಲ ಸತ್ಯಾಗ್ರಹಿಗಳನ್ನು ಬಂಧಿಸಿದ್ರು ಜೈಲಿಗೆ ಕಟ್ಟಿದರು ನೋಡ್ತಾ ನೋಡ್ತಾ ಎಲ್ಲ ಜೈಲುಗಳು ತುಂಬೋಯ್ತು ಕರ್ನಾಟಕದಲ್ಲಂತೂ ವಿಶೇಷವಾಗಿ ತುಂಬ ಕಡೆ ಸತ್ಯಾಗ್ರಹ ಇತ್ತು ಇನ್ನೂರ ಐವತ್ತೆಂಟು ಸ್ಥಳಗಳಲ್ಲಿ ಸತ್ಯಾಗ್ರಹ ಆಗಿ ಹತ್ತತ್ರ ಇಪ್ಪತ್ತೆಂಟು ಸಾವಿರದ ಎಂಬತ್ತೆಂಟು ಮಂದಿ ಬಂಧನಕ್ಕೊಳಗಾದರು ಅನೇಕ ದೊಡ್ಡ ದೊಡ್ಡ ನಾಯಕರನ್ನು ಮೀಸಾ ಬಂಧನದಲ್ಲಿಟ್ರು ಮೀಸಾ ಅಂದರೆ ಯಾವುದೇ ವಿಚಾರಣೆ ಇಲ್ಲದೆ ಅನಿರ್ದಿಷ್ಟ ಕಾಲ ಜೈಲಿನಲ್ಲಿರುವಂಥದ್ದು ಇನ್ನೊಂದು ಡಿ ಎ ಆರ್ ಅಂತಿತ್ತು ಡಿಫೆನ್ಸ್ ಆಫ್ ಇಂಡಿಯನ್ ರೂಲ್ಸ್ ಅಂತ ಅದನ್ನೆಲ್ಲರೂ ತಮಾಷೆಯಾಗಿ ಡಿಫೆನ್ಸ್ ಆಫ್ ಇಂದಿರಾ ರೂಲ್ಸ್ ಅಂತ ಹೇಳ್ತಾ ಇದ್ರು ಅದರಲ್ಲಿದ್ದವರಿಗೆ ಜಾ ಬೇಲ್ ಸಿಗ್ತಾ ಇತ್ತು ಹೀಗೆ ಸತ್ಯಾಗ್ರಹ ಪರ್ವ ಅದು ಇಂದಿರಾ ಗಾಂಧಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತು ಆದರೂ ಏನು ತಿಳ್ಕೊಂಡಿದ್ರು ಅಂದರೆ ಚುನಾವಣೆ ಮಾಡಿದರೆ ಬಹುಶಃ ಮತ್ತೆ ಪುನಃ ತಾನೇ ಗೆಲ್ತೀನಿ ಅಂತ ಒಂದು ಭ್ರಮೆಯಲ್ಲಿದ್ದರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಂದರೆ ಎಮರ್ಜೆನ್ಸಿ ಘೋಷಣೆ ಆಗಿ ಒಂದು ಎರಡು ವರ್ಷಕ್ಕೆ ಚುನಾವಣೆಯನ್ನು ಮಾಡಿದರು ಆ ಚುನಾವಣೆ ಸಂದರ್ಭದಲ್ಲಿ ಕೆಲವು ನಾಯಕರನ್ನು ಬಿಡುಗಡೆ ಮಾಡಿದರು ಆಗ ಬೇರೆ ಬೇರೆ ಪಕ್ಷದವರೆಲ್ಲ ಸೇರಿ ಒಂದು ಹೊಸ ಪಕ್ಷವನ್ನು ನಿರ್ಮಾಣ ಮಾಡಿದರು ಜನತಾ ಪಕ್ಷ ಅಂತ ಆ ಜನತಾ ಪಕ್ಷದ ಅಡಿಯಲ್ಲಿ ಹಿಂದೆ ಯಾರು ಜನಸಂಘದಲ್ಲಿದ್ದರು ಸಮಾಜವಾದಿಗಳಿದ್ದರು ಅವರೆಲ್ಲ ಸೇರಿ ಜನತಾ ಪಕ್ಷದ ಹೆಸರಿನಲ್ಲಿ ಚುನಾವಣೆಗೆ ನಿಂತರು ಯಾಕೆಂದರೆ ಸಮಯ ಇರಲಿಲ್ಲ ಚುನಾವಣೆ ಬಹಳ ಹತ್ತಿರದಲ್ಲಿತ್ತು ಹೊಸ ಪಕ್ಷ ಮಾಡಿದ್ದು ಮತ್ತು ಚುನಾವಣೆ ಘೋಷಣೆ ಆದಮೇಲೆ ಪ್ರಚಾರ ಆದರೆ ಆ ಪ್ರಚಾರದ ಒಂದು ಪರಿಣಾಮವಾಗಿ ತುರ್ತು ಪರಿಸ್ಥಿತಿಯಲ್ಲಿ ನಡೆದಂಥ ಹಿಂಸಾಕಾಂಡ ಅನೇಕರ ಮೇಲೆ ಹಿಂಸಾಚಾರ ಭೀಕರವಾದ ನರಮೇಧ ಇದೆಲ್ಲದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಮತ್ತು ಅವರ ಮಗ ಸಂಜಯ್ ಗಾಂಧಿ ಎಲ್ಲರೂ ಸೋತು ಸುಣ್ಣವಾದರೂ ಇಡೀ ಕಾಂಗ್ರೆಸ್ ಪಕ್ಷ ಧೂಳಿಪಟವಾಗಿ ಹೋಯಿತು ಜನತಾ ಪಕ್ಷ ಅಧಿಕಾರಕ್ಕೆ ಬಂತು ಕೇಂದ್ರದಲ್ಲಿ ಮೊರಾರ್ಜಿ ದೇಸಾಯಿ ನೇತೃತ್ವದಲ್ಲಿ ಒಂದು ಹೊಸ ಪಕ್ಷದ ಸರ್ಕಾರ ಬಂತು ಮೊಟ್ಟ ಮೊದಲನೆಯ ಬಾರಿಗೆ ಕಾಂಗ್ರೆಸ್ ಸೇತರ ಸರ್ಕಾರ ಆದರೆ ಅದು ಹೆಚ್ಚು ಕಾಲ ಇರಲಿಲ್ಲ ಯಾಕೆಂದರೆ ಈ ಎಲ್ಲ ಕಲಸು ಮೇಲೋಗರವಾದಂಥ ಜನತಾ ಪಕ್ಷ ಅದರಲ್ಲಿ ಜನಸಂಘದವರಿದ್ದರು ಇದ್ದರು ಸಮಾಜವಾದಿ ಇದ್ದರು ಈ ಸಮಾಜವಾದಿಗಳು ಜನಸಂಘದವರು ದ್ವಿಸದಸ್ಯತ್ವ ಇದೆ ಡ್ಯುಯಲ್ ಮೆಂಬರ್ಶಿಪ್ ಅವರು ಆರ್ ಎಸ್ ಎಸ್ಸಿಗೆ ಹೋಗಬಾರ್ದು ಕೇವಲ ಇದರಲ್ಲಿರಬೇಕು ಇತ್ಯಾದಿ ತಕರಾರುಗಳನ್ನು ತೆಗೆದ ಪರಿಣಾಮವಾಗಿ ಜನತಾ ಪಕ್ಷದ ಸರ್ಕಾರ ಹೆಚ್ಚು ದಿವಸ ಅಧಿಕಾರದಲ್ಲಿ ಇರಲಿಲ್ಲ ಅದು ಬೇರೆ ವಿಷಯ ಆದರೆ ತುರ್ತು ಪರಿಸ್ಥಿತಿಯ ವಿಷಯಕ್ಕೆ ಬಂದರೆ ಒಂದು ಜನಕ್ರಾಂತಿಯ ಹೋರಾಟ ಹೇಗಾಯಿತು ಅಂದರೆ ಇದೊಂದು ರಾಷ್ಟ್ರೀಯ ಸಂಘರ್ಷದ ದರ್ಶನವಾಗಿ ಹೋಯಿತು ಇಡೀ ದೇಶದಲ್ಲಿ ಈ ರೀತಿಯ ಒಂದು ಹೋರಾಟ ಆಗುತ್ತೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಎಲ್ಲೂ ಹೆದರಿ ಹೋಗಿದ್ದರು ಆದರೆ ಈ ಹೋರಾಟಕ್ಕೆ ಚಾಲನೆ ಕೊಟ್ಟಂತಾಗಿದ್ದು ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡಿದ್ರು ಆದರೂ ಕೂಡ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಚರಿತ್ರಾರ್ಹವಾದ ಹೋರಾಟ ಮಾಡೋದಕ್ಕೆ ಹಿನ್ನೆಲೆಯಾಗಿದ್ದು ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೀಗೆ ಒಂದು ಎರಡನೆಯ ಸ್ವಾತಂತ್ರ್ಯ ಹೋರಾಟ ನಮ್ಮ ದೇಶದಲ್ಲಿ ನಡೀತು ಈ ಹೋರಾಟ ಬೇರೆಯವರಿಗೂ ಕೂಡ ಗೊತ್ತಾಗಬೇಕು ಮುಂದಿನ ಪೀಳಿಗೆಗೆ ತಿಳಿಬೇಕು ಅಂತ ಹೇಳಿ ಆಗ ಕರ್ನಾಟಕದಲ್ಲಿದ್ದಂಥ ಇಡೀ ದಕ್ಷಿಣ ಭಾರತದ ನಾಲ್ಕು ಪ್ರಾಂತಗಳ ಕರ್ನಾಟಕ ಕೇರಳ ಆಂಧ್ರ ಮತ್ತು ತಮಿಳುನಾಡು ಇದರ ಒಂದು ನೇತೃತ್ವ ವಹಿಸಿದಂಥ ಹೂವೇ ಅವರು ಅವರೊಂದು ಚಿಂತನೆ ನಡೆಸಿದರು ಎಲ್ಲರ ಒಂದು ಚರ್ಚೆಯ ಫಲವಾಗಿ ಒಂದು ಪುಸ್ತಕವನ್ನು ತರಬೇಕು ಅಂತ ನಿಶ್ಚಯ ಆಯಿತು ಹೋರಾಟದ ಒಂದು ಸತ್ಯ ದರ್ಶನ ಎಲ್ಲರಿಗೂ ಮಾಡಿಸುವಂತ ಒಂದು ಗ್ರಂಥವನ್ನ ತರಬೇಕು ಅಂತ ಅದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಜುಲೈ ಒಂದನೇ ತಾರೀಕು ಒಂದು ಮೀಟಿಂಗ್ ಆಯ್ತು ರಾಷ್ಟ್ರೋತ್ಥಾನ ಪರಿಷತ್ತಿನಲ್ಲಿ ಸ್ವತಃ ರಾಷ್ಟ್ರೋತ್ಥಾನ ಪರಿಷತ್ತಿಗೂ ಕೂಡ ಬೀಗ ಹಾಕಿದ್ರು ತುಂಬಾ ನಷ್ಟದಲ್ಲಿದ್ರು ನಷ್ಟದಲ್ಲೂ ಕೂಡ ಇತ್ತು ಅನೇಕರು ಬಂಧನಕ್ಕೊಳಗಾಗಿದ್ರು ಈಗ ಬೀಗ ತರದ ನಂತರ ಒಂದು ಹೊಸ ಸವಾಲನ್ನು ಅದು ಸ್ವೀಕರಿಸಬೇಕಾಗಿತ್ತು ಆ ಹೊಸ ಸವಾಲೇನು ಅಂದರೆ ಒಂದು ಬೃಹತ್ ಗಂತ್ ಗ್ರಂಥವನ್ನು ತರುವಂಥ ಸವಾಲು ನಿಜವಾಗಿ ರಾಷ್ಟ್ರೋತ್ಥಾನಕ್ಕೆ ಶಕ್ತಿ ಇರಲಿಲ್ಲ ಆಗ ಸಣ್ಣದೊಂದು ಪುಸ್ತಕ ಮಾಡಿ ಹೋಗಬಾರ್ದು ಅಂತ ಅನೇಕರು ಹೇಳಿದ್ರಂತೆ ಆದರೆ ರಾಷ್ಟ್ರೋತ್ಥಾನ ಯಾವಾಗಲೂ ದೊಡ್ಡ ದೊಡ್ಡ ಕೆಲಸಗಳನ್ನೇ ಮಾಡೋದು ಸಣ್ಣ ಕೆಲಸಕ್ಕೆ ಕೈ ಹಾಕೋದಿಲ್ಲ ದೊಡ್ಡ ಕೆಲಸದ ಸವಾಲನ್ನು ಸ್ವೀಕರಿಸಿ ಅದರಲ್ಲಿ ಯಶಸ್ವಿ ಆಗ್ಬೇಕು ಅನ್ನೋದೇ ಅದರ ಗುರಿ ಈಗಲೂ ಕೂಡ ಹಾಗೇನೆ ಬೇರೆ ಬೇರೆ ಕಡೆಗಳಲ್ಲಿ ಶಾಲಾ ಕಾಲೇಜು ಇದೆಲ್ಲವುದನ್ನು ನಿರ್ಮಾಣ ಮಾಡ್ತಾ ಇದೆ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳು ಜುಲೈ ಒಂದನೇ ತಾರೀಕು ಸಭೆ ಸೇರಿ ಒಂದು ಗ್ರಂಥವನ್ನು ತರೋದು ಅಂತ ನಿಶ್ಚಯ ಮಾಡಿತ್ತು ಅದಕ್ಕೆ ಹೋವೆ ಶೇಷಾದ್ರಿಗಳು ಪ್ರಧಾನ ಸಂಪಾದಕರಾದರು ಅದಕ್ಕೊಂದು ಸಂಪಾದಕೀಯ ಮಂಡಳಿ ಕೂಡ ಮಾಡಿದರು ಆ ಸಂಪಾದಕೀಯ ಮಂಡಳಿಯಲ್ಲಿ ಈಗ ನಮ್ಮ ಸರಕಾರಿಯೂ ಆಗಿರುವಂಥ ದತ್ತಾತ್ರೇಯ ಹೊಸಬಾಳೆ ಕಾಶೀ ನಾಗರಾಜ್ ಜೊತೆಗೆ ನಾನು ಇನ್ನೊಬ್ರು ಸಚ್ಚಿದಾನಂದ್ ಹೆಗಡೆ ಇತ್ಯಾದಿ ಒಂದು ಐದಾರು ಜನರ ಒಂದು ಸಮಿತಿ ಸೊ ಇದು ಜುಲೈನಲ್ಲಿ ಪ್ರಾರಂಭ ಆದಂಥ ನಮ್ಮ ಬರವಣಿಗೆ ಅದು ಬೇರೆ ಬೇರೆ ದಾಖಲೆಗಳನ್ನೆಲ್ಲ ಸಂಗ್ರಹಿಸಿ ಸುಮಾರು ಆರುನೂರ ಮೂವತ್ತೈದು ಪುಟದಷ್ಟು ಬೃಹತ್ ಗ್ರಂಥ ಆಯಿತು ಸೆಪ್ಟೆಂಬರ್ ಒಂದನೇ ತಾರೀಕು ಹಸ್ತಪ್ರತಿಯನ್ನ ಆಗ ಜಯದೇವ್ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ರು ಅವರ ಕೈ ಕೊಟ್ಟರು ಅದಾದ ಮೇಲೆ ಆ ಪುಸ್ತಕ ಬಿಡುಗಡೆ ಆಯ್ತು ಶೇಷಾದ್ರಿಪುರಂನಲ್ಲಿರುವಂಥ ನೆಹರು ಮೈದಾನದಲ್ಲಿ ಆ ಪುಸ್ತಕದ ಲೋಕಾರ್ಪಣೆಗೆ ಆಗ ವಾರ್ತಾ ಸಚಿವರಾಗಿದ್ದಂಥ ಅಡ್ವಾಣಿ ಬಂದಿದ್ದರು ಜೊತೆಗೆ ಮರಾಠಿ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷೆಯಾಗಿದ್ದಂಥ ಜ್ಞಾನಪೀಠ ಪುರಸ್ಕೃತೆ ಸಾಹಿತಿ ದುರ್ಗಾ ಭಾಗವತ್ ಕೂಡ ಬಂದಿದ್ದರು ಕಾದ್ರಿ ಶಾಮಣ್ಣ ಇತ್ಯಾದಿ ಎಲ್ಲ ಬಂದಿದ್ದರು ಬಹಳ ದೊಡ್ಡ ಸಮಾರಂಭ ಒಂದು ಅಪೂರ್ವವಾದ ಸಮಾರಂಭ ನಡೀತು ಆ ಸಮಾರಂಭದ ಸ್ಥಳದಲ್ಲೇ ಈ ಬುಗಿಲು ಅನ್ನುವಂಥ ಗ್ರಂಥ ಒಂದು ಸಾವಿರ ಪ್ರತಿಗಳಷ್ಟು ಮಾರಾಟ ಆಯಿತು ಮೇಲೆ ಸುಧಾದಲ್ಲಿ ನಮ್ಮ ಆಗಿನ ಖ್ಯಾತ ಅಂಕಣಕಾರರಾಗಿದ್ದಂಥ ಹಾಮ ನಾಯ್ಕ ಅವರೊಂದು ವಿಮರ್ಶೆಯನ್ನು ಬರೆದ್ರು ಆ ವಿಮರ್ಶೆಗೆ ಅವ್ರು ಕೊಟ್ಟಂತ ಶೀರ್ಷಿಕೆ ಟೈಟ್ ಏನು ಅಂದರೆ ಸೋಜಿಗ ಆದರೂ ಸಾಹಸದ ಕೃತಿ ಅದನ್ನು ಯಾರೂ ನಿರೀಕ್ಷಣೆ ಮಾಡಿರಲಿಲ್ಲ ಹೀಗೆಲ್ಲ ಹೋರಾಟ ಆಯಿತು ಇಷ್ಟೊಂದು ಜನ ಅದರಲ್ಲಿ ಭಾಗವಹಿಸಿದ್ರು ದೇಶಾದ್ಯಂತ ಈ ಸರ್ವಾಧಿಕಾರದ ವಿರುದ್ಧ ನಡೆದಂಥ ಆಂದೋಲನ ಹೀಗಿತ್ತ ಅನ್ನೋದು ಆ ಬುಗಿಲು ನೋಡಿದಾಗ ಎಲ್ರಿಗೂ ಗೊತ್ತಾಯಿತು ಅದರ ಬಗ್ಗೆ ಒಂದು ಉತ್ಕೃಷ್ಟವಾದಂಥ ಒಂದು ವಿಮರ್ಶೆ ಕೂಡ ಸುಧಾದಲ್ಲಿ ಪ್ರಕಟವಾಗಿತ್ತು ಅದಾದಮೇಲೆ ಮತ್ತೊಂದು ಮರುಮುದ್ರಣ ಕೂಡ ಆಯಿತು ಆದರೆ ಯಾರ್ಯಾರು ಸತ್ಯಾಗ್ರಹ ಮಾಡಿದ್ರು ಜೈಲಿಗೆ ಹೋಗಿದ್ದರು ಅನೇಕರ ವಿವರ ಅದರಲ್ಲಿ ಇರಲಿಲ್ಲ ಒಂದು ಅವಸರದ ಒಂದು ಗ್ರಂಥ ಆಗಿದ್ದರಿಂದ ಎಲ್ಲ ವಿವರಗಳನ್ನು ಅದರಲ್ಲಿ ಸೇರಿಸೋದಕ್ಕೆ ಸಾಧ್ಯವಾಗಿರಲಿಲ್ಲ ಆದರೆ ಅದು ಆಮೇಲೆ ಆಗಲಿಲ್ಲ ಈಗ ಈ ಬುಗಿಲು ಗ್ರಂಥಕ್ಕೆ ಐವತ್ತು ವರ್ಷಗಳಾಗಿದೆ ಐವತ್ತು ವರ್ಷದ ನಂತರ ಅವರು ಮುದ್ ಮತ್ತೆ ಮರುಮುದ್ರಣ ಆಗ್ತಾ ಇರೋದೊಂದು ನಿಜಕ್ಕೂ ಓದುಗರೆಲ್ಲರಿಗೂ ಸಂತೋಷದ ಸಂಗತಿ ಅನೇಕ ಓದುಗರು ಬಹಳ ವರ್ಷಗಳಿಂದ ಕೇಳ್ತಾನೆ ಇದ್ರು ಬುಗಿಲು ಯಾವಾಗ ಬರುತ್ತೆ ಮತ್ತೆ ರೀಪ್ರಿಂಟ್ ಯಾವಾಗ ಆಗುತ್ತೆ ಅಂತ ಆ ಒಂದು ಓದುಗರ ಬಯಕೆಯನ್ನು ರಾಷ್ಟ್ರೋತ್ಥಾನ ಪರಿಷತ್ ಈಗ ಪೂರೈಸಿದೆ ನಿಜಕ್ಕೂ ಒಂದು ಸಂತೋಷದ ಸಂಗತಿ ಬುಗಿಲು ಗ್ರಂಥವನ್ನು ನೋಡಿದಾಗ ಇಡೀ ಎಪ್ಪತ್ತೈದರಿಂದ ಎಪ್ಪತ್ತೇಳರವರೆಗೆ ನಡೆದ ಒಂದು ಜನಕ್ರಾಂತಿಯ ಸತ್ಯಕತೆಯ ಒಂದು ರಾಷ್ಟ್ರೀಯ ದರ್ಶನ ಅದರಲ್ಲಾಗುತ್ತೆ ಅದನ್ನು ಎಲ್ಲರೂ ಕೊಂಡು ಓದೋದ್ರಿಂದ ಹಿಂದಿನ ಚರಿತ್ರೆ ಅವರೆಲ್ಲರ ಒಂದು ಅರಿವಿಗೆ ಬರುತ್ತೆ ನಮಸ್ಕಾರ